ಈಗ ಹೇಳಿ ಜಗತ್ತಿಗೆ ಹೆಂಗೆ ಅಂತ.
ಏನೂ ಇಲ್ಲ, ಏನೂ ಇಲ್ಲ.
ಏನಿಲ್ಲ.
ಅವ್ನಿಗೆಲ್ಲೂ ಆ್ಯಕ್ಟಿಂಗ್ ಕಳ್ಸಿಲ್ಲ, ಎಲ್ಲೂ ಇದು ಮಾಡಿಲ್ಲ.
ಹಾ
ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅವನು ಒಂದು ಒಂದು ಕಾನ್ಸೆಪ್ಟ್ ಶುರು ಮಾಡಿದೆ, ಅಪ್ಪ ನಂಗೊಂದು ಡೌಟು ಅಂತ.
ಓಕೆ ಹೌದು.
ಸೊ ಮಕ್ಕಳು ಯಾವ್ಯಾವ ಥರ ಡೌಟ್ಗಳು ಕೇಳ್ಬೋದು ಅನ್ನೋದನ್ನ ನಮ್ಮ ಯೂಟ್ಯೂಬಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಲೀಲಾಜಾಲವಾಗಿ ಆ್ಯಕ್ಟಿಂಗ್ ಮಾಡೋನು.
ಹ್ಮ್ ಹ್ಮ್
ಸೊ ಅಲ್ಲಿ ನನಗೆ ಐಡಿಯಾ ಬಂತು, ಇವನಿಗೆ we can try. ಆಮೇಲೆ ಈ ಒಂದು ಸಿನಿಮಾದಲ್ಲಿ ಕ್ಯಾಸ್ಟಿಂಗ್ ಮಾಡಬೇಕಾದ್ರೆ I wanted to target everybody.
ಹಾ
For example, ಇವಾಗ ಅಮ್ಮ, ಇವರು ಅವರ ಫ್ಯಾಮಿಲಿಯ ಒಂದು ಪ್ರಾಬ್ಲಮ್ ಇದ್ದು ಒಂದು ಒಂದು ಎಲ್ಡರ್ಲಿ ಕ್ಯಾರೆಕ್ಟರ್ ಬೇಕಲ್ಲಿ, ಒಂದು ತಂದೆ ಮಗನ ಕ್ಯಾರೆಕ್ಟರ್ ಬಂದರೆ ಹಿಂಗೆ, ಇನ್ನೊಬ್ಬ ಒಂದೊಂದು ಮಾಡೆಲ್ ಬಂದರೆ ಹಿಂಗೆ, ಇನ್ನೊಬ್ಬ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಿರೋನಾದ್ರೆ ಹೇಗೆ.
okay ಹ್ಮ್ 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 ಕರೆಕ್ಟು.
ಸೊ ಈ ಥರ ಎಲ್ಲರಿಗೂ ಪ್ರಾಬ್ಲಮ್ಸ್ ಇರುತ್ತೆ, not one set of characters.
ಹ್ಮ್
ಇವಾಗ ಯಾರ್ಯಾರು ಇವಾಗ ತಂದೆ ಮಗ ಏನಕ್ಕೆ ದೆವ್ವ ಆಗಿರ್ತಾರೆ, ಅದೊಂದು ಕತೆ ಇದೆ.
ಹ್ಮ್
ಸೊ ಇದು ಬ್ಯಾಕ್ ಹ್ಯಾಂಡ್ ಕತೆಗಳೆಲ್ಲ ಎಲ್ಲ ನಡೀತಾ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಆವಾಗ ನಾನು ತಂದೆ ಮಗಂದು ಮಾಡಬೇಕು ಅಂತ ಅಂದಾಗ ನಾನು ಅವಾಗ ಇವನ್ ಬಗ್ಗೆ ಯೋಚನೆ ಮಾಡಿದೆ, ಇಲ್ಲ ಸುಕೃತನ್ ಮಾಡೋಣ.
ಸೊ ಅಲ್ಲಿ ತನಕ ಸುಕೃತ್ ತಲೆಯಲ್ಲಿ ಇರಲಿಲ್ಲ.
ಇರಲಿಲ್ಲ ಅಂದ್ರೆ ಸಿನಿಮಾದಲ್ಲಿ ಹಾಕೋಬೇಕು ಅಂತ ಇರಲಿಲ್ಲ.
ಹಾ ಓಕೆ ಓಕೆ
ಕ್ಯಾರೆಕ್ಟರೈಸೇಷನ್ ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಓಕೆ this is workable ಅಂತ. So and I know for good, ಅವ್ನು ಅವ್ನು ಹೇಳಿದ್ದನ್ನ ನೀಟಾಗಿ ಮಾಡ್ತಾನೆ, ಭಯ ಇಲ್ಲ, ಅದೆಲ್ಲ ಗೊತ್ತಿತ್ತು. ಮಾಡಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆಮೇಲೆ ಆ್ಯಸ್ I said, ನನಗೆ ಬಹಳ ಆಶ್ಚರ್ಯ ಆಗಿರೋದಂದ್ರೆ ಡಬ್ಬಿಂಗ್ ಸಿಂಕ್ ಮಾಡಿರೋದು, ಪರ್ಫೆಕ್ಟ್ ಮಾಡಿದ್ದಾನೆ.
ಹಾ ಹಾ.